ಭಾಳ ಪ್ರೌಡ್ಲಿ ಹೇಳ್ಕೊತೇನೆ ನಮ್ಮ ಗುರುಗಳದ. ಬಿಗ್ ಬಾಸ್ ಕಾಲ್ ಮಾಡಿ ನೀವು ಓಕೆನಪ್ಪ ಅಂತಂದ್ರೆ, ಇಲ್ರಿ ಗುರುಗಳ, ನಮಗೆ ಅದಕ್ಕೆ ಸೆಟ್ ಆಗಂಗಿಲ್ಲ, ನಮ್ಮ ಏನೋ ಬೇರೆ ಐತ್ರಿ, ಅದ್ರ ಏನೋ ಬೇರೆ ಐತಿ, ಬ್ಯಾಡ್ರಿ ಅಂತಂದಾಗ ಮತ್ತು ಗುರುಗಳು ಎಲ್ಲಪ್ಪ ಇದಕ್ಕಿಂತ ನಿನಗೆ ದೊಡ್ಡದಾಗಿ ಒಂದು ಅವಕಾಶ ಕಾದೈತಿ, ಅದಕ್ಕೋಸ್ಕರ ನೀ ಇನ್ನೂ ಮುಂದುವರಿತಿ ಅಂತ ಹೇಳಿದ್ರು. ಅದ ಅವ್ರ ಮಾತಿನ ತಕ್ಕಂಗ ಇವತ್ತು ನಮಗ ಜೀ ಕನ್ನಡ ಸಣ್ಣ ಇರ್ತಾಗಿಂದನೂ ಒಂದು ಆಸೆ ಇತ್ತು, ಅಲ್ಲಿ ಹೋಗ್ಬೇಕು ಆ ಟೇಜ್ ಮ್ಯಾಗ ಅಂತೇಳಿ. ಅಂತ ಟೇಜ್ ಇವತ್ತು ನಮ್ಮನ್ನು ಹುಡುಕ್ಯಾಡ್ಕೊಂಡು ಬಂದೈತಿ, ಅದು ಭಾಳ ದೊಡ್ಡ ಖುಷಿ ಐತಿ ನನಗೆ. ಅದ್ ನಮ್ಮನ್ನು ಹುಡುಕ್ಯಾಡ್ಕೊಂಡು ಬರ್ಬೇಕಂತಂದ್ರೆ ಅದಕ್ಕೆಲ್ಲ ನೀವು ಕೊಟ್ಟಂತ ಪ್ರೀತಿ ಪ್ರೋತ್ಸಾಹ ಇವತ್ತ ಯೂಟ್ಯೂಬ್ನ್ಯಾಗ ಬಾಳು ಬೆಳಗುಂದಿ ಸಿಂಗರ್ ಅನ್ನೋ ಯೂಟ್ಯೂಬ್ ಚಾನಲ್ನ್ಯಾಗ ಬರೀ ಒಂದು ಚಿಕ್ಕ ಚಾನಲ್ನ್ಯಾಗ ನೂರು ಮಿಲಿಯನ್ ಗಂಟ್ಲೆ ಹಾಡು ಓಡ್ಯಾವ ಅಂದ್ರೆ ಅದನ್ನ ನಾವು ಒಬ್ಬ ಕೂತು ನೋಡಿದ್ದಲ್ಲ, ನಾವು ಒಬ್ಬ ಬರೆದು ಮಾಡಿದ್ದಲ್ಲ, ಅದೆಲ್ಲ ಜನಗಳಿಂದ ಆಗಿದ್ದ, ಅದು ನಿಮ್ಮಿಂದ ಆಗಿದ್ದ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. Thank you, thank you so much. ಚಾಲು ಮಾಡೋಣ್ರೆ? Okay, ready, thank you.
S, ಎಲ್ಲ ಮೊಬೈಲ್ ಆನ್ ಮಾಡ್ಬಿಡ್ರಿ, ಕಂಪ್ಲೀಟ್ಲಿ ಆನ್ ಮಾಡ್ರಿ. ಸೂಪರ್ ಸೂಪರ್. ಇದಪ್ಪ ಆಕಾಶದಿಂದ ಧರೆಗಿಳಿದಂತ ನಕ್ಷತ್ರಗಳು ಈಗ ನಿಮ್ಮ ಜೊತೆ.
Sound. ಗಿಡ್ಡಿ ಬರ್ತಾಳ ನೋಟ ಹೈಸ್ಕೂಲ ಬಿಟ್ಟ, ಆಹಾ ಗಿಡ್ಡಿ ಬರ್ತಾಳ ನೋಟ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಟ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನ ಚಂದ ಐತಿ ನೋಟ ಹೊಲಿಸಾಳ ಕೂದಲ ಕಟ್ಟ, ಏನ ಚಂದ ಐತಿ ನೋಟ ಹೊಲಿಸಾಳ ಕೂದಲ ಕಟ್ಟ, ಈಕೆ ಚಿಂತಾಗ ಹೋಗವತ್ತ ಮತ್ತಿನ ಊಟ. ಗಿಡ್ಡಿ ಬರ್ತಾಳ ನೋಟ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಅಕ್ಕಿ ಹೊಂಟಾರ ನಾ ಬಿಳಿ ಕುದರಿ, ಅಕ್ಕಿ ಹೊಂಟಾರ ನಾ ಬಿಳಿ ಕುದರಿ, ನನ್ನ ಕೈ ಮಾಡಿ ಕರಿತಾಳ ಒದರಿ. ಕೆಂಪನ ಹುಡುಗಿ ನಾ ಏನ ಚಂದ ನಡಗಿ, ಕಣ್ಣಿಗೆ ಹಚ್ಕೊಂಡ ಬರ್ತಾಳ ಕಾಡಿಗಿ, ಸೊಂಟದ ಮ್ಯಾಗಿನ ಸೀರಿಗೆ ಏನ ಚಂದ ನೀರಿಗೆ, ನನ್ನ ಕುರಿ ಬಿಟ್ಟಾಗ ಕರಿಗಿ ಒಗಿಯಕ ಬಂದಳ ಹುಡುಗಿ, ಕುರಿ ಹಾಲ ಹಿಂಡಿ ಕೊಟ್ಟು ಮತ್ತ ತಂದಾಳ ಕೆರ್ಗಿ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಉಣದಂಗ ಮಾಡತಾಳ ಚಿಗರಿ, ಉಣದಂಗ ಮಾಡತಾಳ ಚಿಗರಿ, ನನ್ನ ಮೈಮ್ಯಾಲ ಬೀಳ್ತಾಳ ಏರಿ. ಅರ ಬಂದ ಹಾರ್ಯಾಡಕಿ ಪೋರಿ, ಬೀಳವೊಮ್ಮೆ ನನ್ನ ತೆಕ್ಕ್ಯಾಗ ಜಾರಿ, ಕೊಟ್ಟಳ ಹೂವಿನ ಗಗರಿ, ನಮ್ಮ ಓಣಗಿಗೆ ಸುಂದರಿ, ನಮ್ಮ ಮನಿಯದರ ಮನಿರಿ ನಗತಾಳ ಬಂಗಾರಿ, ಮಾವ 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 ಅಂತ ಮನಸ ಕತಾಳ ಪೊರಿ.
ಶಾಳ ಕೂದಲ ಕಟ್ಟ, ಎನ ಚಂದಾಕಿ ನೋಟ, ಹೊಲಿ ಶಾಳ ಕೂದಲ ಕಟ್ಟ, ಏಕೆ ಚಿಂತಾಗ ಹೋಗವತ್ತ ಮಾತಿನ ಊಟ, ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ. ಹೌದಾ? ಈ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ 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 ಗಿಡ್ಡಿ. Thank you.
Okay, ತುಂಬಾ ತುಂಬಾ ಧನ್ಯವಾದಗಳು ಬಾಳು ಬೆಳಗುಂದಿ ಅವರಿಗೆ. ಬಾಳು ಬೆಳಗುಂದಿ ಅವರ ಅಭಿಮಾನಿಗಳ ಇಲ್ಲದ ಊರೇ ಇಲ್ಲ. ಪ್ರತಿಯೊಂದು ಊರಲ್ಲೂ ಕೂಡ ಅಭಿಮಾನಿಗಳ ಒಂದು ಸಂಖ್ಯೆ.
ಇಲ್ಲಿ ಕರೆಸಿದಂತ ಎಲ್ಲ ನನ್ನ ಈ ಊರು ಗುರು ಹಿರಿಯರಿಗೂ ಹಾಗೆ ನಮ್ಮ ಗಿರೀಶ್ ಅಣ್ಣ ಆಗಲಿ, ಮತ್ತೆ ನಮ್ಮ ಉದಯಣ್ಣ ಅವರಾಗಲಿ, ಮತ್ತು ನಮ್ಮ ಶ್ರೀ ಮಹಾಂತ ಗುರುಗಳಾಗಲಿ, ಅವರು ಕೂಡ ನಮ್ಗೆ ಯಾವತ್ತೂ ಬೆಂಬಲನ ಭಾಳ ಕೊಡ್ತಾರ. ಹಿಂದೆ ಒಂದ್ಸಲ ಗುರುಗಳು ನನಗೆ ಕಾಲ್ ಮಾಡಿ, ತಮ್ಮ ನಿನಗೆ ಬಿಗ್ ಬಾಸ್ ಆಫರ್ ಬಂದತಿ, ಓಕೆ ಏನಂತ ಕೇಳಿದ್ರೆ, ನೀವು ನಂಬ್ತೀರಿಲ್ಲ ಗೊತ್ತಿಲ್ಲ, ಬಟ್ ನಾ ಅಂದ್ರೆ ನಮಗೂ ಹುರುಪ್ ಬರ್ತೈತಿ. ಚಾಲು ಮಾಡೋಣ್ರೆ. ಅದಕ್ಕಿಂತ ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಶ್ರೀ ಶಿವಚಿಂದ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ.